ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹಿಂದೂ ಮುಸ್ಲಿಂ ಏಕತಾ ಕಪ್ Season 3ಯ ಒಂದು ತಂಡಗಳ ವಿಂಗಡಣೆಯಾಗಿದೆ. ಈಗಾಗಲೇ ಟೈಸ್ ಕಾರ್ಯಕ್ರಮ ಮುಕ್ತಾಯವಾಗಿದೆ. ಭಾಗವಹಿಸುತ್ತಿರುವ 24 ತಂಡಗಳ ಪೈಕಿ ಪ್ರತಿಯೊಂದು ತಂಡದ ಆಟಗಾರರಿಗೆ ಮತ್ತು ತಂಡದ ಸದಸ್ಯರಿಗೆ ನಾನು KRP ಥಂಡರ್ಸ್ನ ಪರವಾಗಿ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ, ಆಲ್ the ಬೆಸ್ಟ್ನ ಹೇಳ್ತಾ ಇದ್ದೇನೆ. ಸ್ನೇಹದ ಮತ್ತು ಭಾವೈಕ್ಯತೆಯ ಒಂದು ಸ್ವರೂಪವಾಗಿ ಒಂದು ಕ್ರೀಡಾಕೂಟನ ನಡೆಸ್ತಾ ಇದ್ದೇವೆ. ಕಳೆದ 2 ವರ್ಷಗಳಿಂದ ಭಾಳಷ್ಟು ಉತ್ತಮವಾಗಿ 2 ಬಾರಿ ಒಂದು ಕ್ರೀಡಾಕೂಟ ಸಾಗಿ ಬಂದಿದೆ. ಮೂರನೇ ವರ್ಷ ಅಷ್ಟೇ ಉತ್ತಮವಾಗಿ, ಅಷ್ಟೇ ಅದ್ಧೂರಿಯಾಗಿ ಈ ಕ್ರೀಡಾಕೂಟನ ನಡೆಸ್ತಾ ಇದ್ದೇವೆ. ತಮ್ಮೆಲ್ಲರ ಸಹಕಾರ, ವಿಶ್ವಾಸ, ಪ್ರೀತಿ ನಮ್ಮ ಇಡೀ ತಂಡದ ಮೇಲೆ ಇರಲಿ. ಮತ್ತು ಅದೇ ರೀತಿಯಾಗಿ ಕ್ರೀಡಾಕೂಟಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಆಮಂತ್ರಣ ನೀಡ್ತಾ ಇದ್ದೇವೆ. May the best team win ಅಂತ ಹೇಳ್ತಾ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ಆತ್ಮೀಯ ಆಮಂತ್ರಣ ನೀಡ್ತಾ ಇದ್ದೇನೆ. ನಮಸ್ಕಾರ.
ನಾನು ಸಂದೀಪ್ ಪುಂಜಾಲಿ ಮಾತಾಡ್ತಾ ಇದ್ದೀನಿ ಮೈಟಿ ಬೆಂಗಳೂರು ಟೀಮಿಂದ. June 29, 30 ಹಿಂದೂ ಮುಸ್ಲಿಂ ಏಕತಾ Season 3 ನಡೀತಾ ಇದೆ. ಈ ಟೂರ್ನಮೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಕ್ಕಂಥ ಎಲ್ಲ ಆಟಗಾರರಿಗೂ ಹಾಗೂ ಆರ್ಗನೈಸರ್ ಕಮಿಟಿಗೂ ನನ್ನ ಕಡೆಯಿಂದ ಹಾಗೂ SP sports ಕಡೆಯಿಂದ ಆಲ್ the very best. ಈ ಟೂರ್ನಮೆಂಟ್ ಗ್ರೇಟ್ ಸಕ್ಸಸ್ ಆಗಲಿ. Love you all.
Hi everyone, ನಾನು ಸಂದೀಪ್ ಚಾಂಡಿ ಮಾತಾಡ್ತಾ ಇದ್ದೀನಿ ಮೈಟಿ ಬೆಂಗಳೂರು ತಂಡದಿಂದ. ಇದೇ ತಿಂಗಳು 29, 30 ಹಿಂದೂ ಮುಸ್ಲಿಂ ಏಕತಾ ಕಪ್ Season 3 ಅನ್ನು ಆರ್ಗನೈಸರ್ ಮಾಡ್ತಾರೆ ನದೀಮ್ ಭೈ ಅವರು. ಅದರಲ್ಲಿ ಪಾರ್ಟಿಸಿಪೇಟ್ ಮಾಡೋ ತಂಡಗಳಿಗೆ ಮತ್ತು ಆರ್ಗನೈಸರ್ ಕಮಿಟಿಗೆ ಆಲ್ the very best.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸಾಗರ್ ಭಂಡಾರಿ ಮಾತಾಡ್ತೀನಿ ಫ್ರೆಂಡ್ಸ್ ಬೆಂಗಳೂರು ಟೀಮಿಂದ. ಇದೇ ಬರುವ 29, 30 ಹಿಂದೂ ಮುಸ್ಲಿಂ ಏಕತಾ ಕಪ್ KR Puram ನಡೀತಿದೆ. ಇದನ್ನು ನಡೆಸುವವರು Nadeem. All the very best Nadeem. ಹಾಗೆಯೇ ಆರ್ಗನೈಸರ್ ಕಮಿಟಿಗೂ ಹಾಗೆಯೇ ಆಡುವಂಥ ಎಲ್ಲ ಟೀಮಿಗೂ all the very best. Tournament great success ಆಗಲಿ ನನ್ನ ಕಡೆಯಿಂದ, SRV sports ಕಡೆಯಿಂದ. Love you all.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.